ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಪದ್ಮನಾಭ ನಗರ ಕ್ಷೇತ್ರದ ಬನಶಂಕರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಕ್ಬರ್ ಅವರ ಹುಟ್ಟುಹಬ್ಬಕ್ಕೆ ರಾಜಕೀಯ ಮುಖಂಡರು, ಮಹಿಳಾ ಮುಖಂಡರು, ಕಾರ್ಯಕರ್ತರು, ನೂರಾರು ಜನರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಮುಂದಿನ ದಿನದಲ್ಲಿ ಅಕ್ಬರ್ ಅವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನೂರಾರು ಮಹಿಳೆಯರಿಗೆ ಸೀರೆಯನ್ನು ವಿತರಿಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪದ್ಮನಾಭನಗರ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು, ಮುಖಂಡರು, ಆಮೇಲೆ ಮುಂಚೂಣಿ ಘಟಕದ ಅಧ್ಯಕ್ಷರಿಗಿರಲಿ, ಮಹಿಳಾ ವಾರ್ಡ್ ಅಧ್ಯಕ್ಷರಿರಲಿ, ಮಹಿಳಾ ಬ್ಲಾಕ್ ಪ್ರೆಸಿಡೆಂಟ್ ಇರಲಿ, ಪುಷ್ಪಾ ಮೇಡಮ್ ಇರಲಿ, ಮಾಲಾಶ್ರೀ ಮೇಡಮ್ ಇರಲಿ, ನಾಲ್ಕು ನಮ್ಮ ಬನಶಂಕರಿ ವಾರ್ಡ್ ನಾಲ್ಕು ಮಹಿಳಾ ವಾರ್ಡ್ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಆಟೋ ಯೂನಿಯನ್ ಅವರು, ಈ A R D auto union ಅವರು, ಮಸೀದಿಯ ಮುಖಂಡರುಗಳು, ಮಸೀದಿಯ ಗುರುಜಿಗಳು ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಬಹಳಷ್ಟು ಸಂಖ್ಯೆಗಳು ಈಗ ಪರಿಶಿಷ್ಟ ಜಾತಿ ಪಂಗಡದ ವಾರ್ಡ್ ಅಧ್ಯಕ್ಷ ಅವರು ಎಲ್ಲರೂ ಸಂಘಟನೆ ವಿ ಸಿ ಕೆ ಪಕ್ಷದವರು, ಮೂರ್ತಿಯವರು ಎಲ್ಲರೂ ಅಪಾರ ಪ್ರಮಾಣದಲ್ಲಿ ಎಲ್ಲರೂ ಕೇಕ್ ಕತ್ತರಿಸಿ ನನಗೆ ಹೂವಿನ ಹಾರ ಹಾಕಿ ಒಂದು ಆಶೀರ್ವಾದ ಮಾಡಿ ಆ, ಅವ್ರ ಪ್ರೀತಿ ವಿಶ್ವಾಸ ಏನಿದೆ ಅದು ತೋರಿಸಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ತುಂಬಾ ಚಿರಋಣಿಯಾಗಿದ್ದೀನಿ.
ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನ ಸಿಗ್ಲಿ.
ಹೇಳ್ತಾರೆ ಅಭಿಮಾನಿಗಳು, ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ.
ರಾಜಕೀಯದಲ್ಲಿ ಸ್ಥಾನ ಅದು ಸ್ಥಾನಮಾನ ಏನಂದ್ರೆ ಸಂಘಟನೆ ಮುಖ್ಯ. ಸಂಘಟನೆ ಸರಿಯಾಗಿ ಇದ್ರೆ, ನಾವು ನಿಷ್ಠಾವಂತ ಕಾರ್ಯಕರ್ತರನ್ನಾಗಿ ಕೆಲಸ ಮಾಡಿದ್ರೆ ಮಾತ್ರ ಸ್ಥಾನಮಾನ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಏನು ಅಭಿಪ್ರಾಯನೇ ಇಲ್ಲ.
ಏನು?
ನೆಕ್ಸ್ಟ್ ಮುಂದಿನದಲ್ಲಿ ಬಿಬಿಎಂಪಿ ಚುನಾವಣೆ ಬಂದ್ರೆ ನೀವು ಕೂಡ ಆಕಾಂಕ್ಷಿನ?
ಆಲ್ರೆಡಿ ನಾನು ಮೊದಲನೇದಾಗಿ ಇಂಡಿಪೆಂಡೆಂಟ್ ಆಗಿ ಜಿಲ್ಲಾ ಪಂಚಾಯತ್, B B M P election, J D S ನಲ್ಲಿ ಎಲ್ಲ ಕಾಂಟೆಸ್ಟ್ ಮಾಡಿದ್ದೀನಿ. ಬಹಳಷ್ಟು ಎಲೆಕ್ಷನ್ ಫೇಸ್ ಮಾಡಿದ್ದೀನಿ. ಆದ್ರೆ ಈಗ ಸದ್ಯಕ್ಕೆ ನನಗೆ ಪಕ್ಷ ಮುಖ್ಯ. ಈಗ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ನಾನು ಆಯ್ಕೆ ಆಗಿದ್ದೀನಿ. ಪಕ್ಷ ಸಂಘಟನೆ ಮಾಡಬೇಕು. ನನಗೆ ಪದ್ಮನಾಭನಗರ ಕ್ಷೇತ್ರದಲ್ಲಿ ಬನಶಂಕರಿ ಬ್ಲಾಕ್ ಅಲ್ಲಿ ನಾಲ್ಕು ವಾರ್ಡು, ಯಡಿಯೂರು, ಕರೇಸಂದ್ರ, ಬನಶಂಕರಿ, ಗಣೇಶ್ ಮಂದಿರ್, ಈ ನಾಲ್ಕು ವಾರ್ಡ್ ಬರುತ್ತೆ. ಈ ನಾಲ್ಕು ವಾರ್ಡಲ್ಲಿ ನಾಲ್ಕು ವಾರ್ಡಲ್ಲಿ ಎಲ್ಲಾ ಆ, ಯಾರು ಉಮ್ಮಿದ್ದಾರರು ಇರ್ತಾರೆ, ಈಗ ಯಾರು ಈಗ ಪಕ್ಷಕ್ಕೆ ಕಾರ್ಪೊರೇಟರ್ ಆಗಕ್ ಬರ್ತಾರೋ, ಆಕಾಂಕ್ಷಿಗಳು ಇರ್ತಾರಲ್ಲ, ಅವ್ರಿಗೆ ಯಾರು ಟಿಕೆಟ್ ಹೈಕಮಾಂಡ್ ಇಂದ ಸಿಗುತ್ತೆ ಅವ್ರನ್ನ ಗೆಲ್ಸ್ಕೊಂಡ್ ಬರ್ಬೇಕು. ಹಾಗೇನೆ ಮುಂದಿನ ದಿನಗಳಲ್ಲಿ ಪ- ಇಡೀ ಪದ್ಮನಾಭನಗರ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ಒಬ್ಬ ಎಂ ಎಲ್ ಎಗೆ ಗೆಲ್ಸ್ಕೊಂಡ್ ಬಂದು ಪಕ್ಷದ ಬಾವುಟ ಹಾರಿಸ್ಬೇಕಂತ ಒಂದು ನಿಷ್ಠಾವಂತವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹುಟ್ಟಿದಬ್ಬ ಇವತ್ತು. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅವ್ರ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಭಗವಂತ ಶಕ್ತಿ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ ಮಾಡೋ ಶಕ್ತಿಯನ್ನ ಕೊಡ್ಲಿ ಅವ್ರಿಗೆ. ಅವ್ರಿಗೆ ನೂರು ವರ್ಷ ಆಯಸ್ ಕೊಟ್ಟು ಭಗವಂತ ಒಳ್ಳೇದ್ ಮಾಡ್ಲಿ. ನಾವೆಲ್ಲ ಅವ್ರಿಗೆ ಶುಭಾಶಯ ಕೋರೋಣ ಅಂತ ಅಂದ್ಬಿಟ್ಟು ಪದ್ಮನಾಭ ಬ್ಲಾಕ್ ಇಂದ ಬಂದಿದ್ದೀವಿ. ಸಂತೋಷ.
ಮೇಡಮ್, ಇಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದ್ಮೇಲೆ ಅಕ್ಬರ್ ಅವರಲ್ಲಿ ಯಾವ ತರ ಈ ಭಾಗದಲ್ಲಿ ಒಂದು ಜನಸೇವೆ ಮಾಡ್ತಾರೆ ಹೇಳಿ.
ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವರಂತ ನಮ್ಗೆ ಬ್ಲಾಕ್ ಪ್ರೆಸಿಡೆಂಟ್ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಅನ್ಕೋಬಹುದು. ತುಂಬಾ ಸಮಾಜ ಸೇವೆ, ಯಾರು ಇಲ್ಲಿವರೆಗೂ ನಮ್ ಕಣ್ಣಿಗೆ ಬಿದ್ದಿಲ್ಲ, ಬೀಳೋದು ಇಲ್ವೇನೋ ಮುಂದೆ. ತುಂಬಾ ಹ್ಯಾಂಡಿಕ್ಯಾಪ್ಟ್ಗಳಿಗೆ, ವಯಸ್ಸಾಗಿರೋರ್ಗೆ ತುಂಬಾ ಸಹಾಯ ಮಾಡ್ತಿದ್ದಾರೆ. ಮತ್ತೆ ದಿನಾ ಬಡವ್ರ ಬಗ್ಗರುಗಳಿಗೆಲ್ಲ ಊಟ ಹಾಕ್ತಿದ್ದಾರೆ. ಯಾರು ಈ ಕಾಲದಲ್ಲಿ ಮಾಡಲ್ಲ, ತಮ್ಮ ಸ್ವಂತ ದುಡ್ಡಲ್ಲಿ ಯಾರು ಮಾಡಲ್ಲ ಅಂತ ಕಾರ್ಯವನ್ನು ಇವ್ರು ಮಾಡ್ಕೊಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು. ಹಿಂಗೆ ಇನ್ನೂ ಒಂದು ನೂರು ವರ್ಷ ಇದೇ ತರ ಬಡವ್ರ ಬಗ್ಗರುಗಳಿಗೆ ಅನುದಾನ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ಲಿ ಅಂತ, ದೇವ್ರಿನ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ.